Hello friends, A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾವು ನನ್ನ ಅಜ್ಜನ ತೋಟದಾಗಿದ್ದೀವಿ. ಇದು ಒಂದು ಅಡಿಕೆ ತೋಟ. ಇವತ್ತು ಅಡಿಕೆ ತೋಟ ಹೇಗಿರತ್ತೆ, ಹೇಗೆ ಅಡಿಕೆನ ಬೆಳೆಸ್ತಾರೆ ಅಂತ ಇನ್ಫಾರ್ಮೇಶನ್ ಕೊಡ್ತಿದೀವಿ.
ನೋಡಿ, ಇದು ಒಂದು ಅಡಿಕೆ ಮರ, ಇದು ಬುಡ. ಅಡಿಕೆ ಮರದ ಜೊತೆಗೆ ಇಲ್ಲಿ ಪೆಪ್ಪರ್ ಅಥವಾ ಮೆಣಸಿನ ಕಾಳು ಅಂತ ಹೇಳ್ತೀವಲ್ಲ, ಅದನ್ನ ಹಂಸಿದ್ದಾರೆ. ಇದು ಅಡಿಕೆಯ ಉಪಬೆಳೆ, ಮೇನ್ ಕ್ರಾಪ್ ಜೊತೆ ಉಪಬೆಳೆಯಾಗಿ ಇದನ್ನ ಬೆಳೀತಾರೆ. ನೀವು ಮೇಲ್ಗಡೆ ಹೋಗ್ತಾ ಹೋದಂಗೆ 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 ಅಡಿಕೆ ಮರ ಎಷ್ಟು ಹೈಟ್ ಇದೆ ನೋಡಿ. ಮೇಲ್ಗಡೆ ಕೊನೆಯಲ್ಲಿ ಅದರ ರೆಂಬೆ ಬರುತ್ತೆ. ಅದರ ಪಕ್ಕದಲ್ಲೇ ನಿಮ್ಗೆ ಅಡಿಕೆ ಕೊನೆ ಅಂದ್ರೆ ಸುಪಾರಿ ಇರ್ತೀವಿ ತಿಂತೀವಲ್ಲ, ಅದು ಬೆಳೆದಿರುತ್ತೆ. ಅದನ್ನ ಇನ್ನೊಂದು ಕೆಲವೇ ದಿನಗಳಲ್ಲಿ ಇಳಿಸಿ ಅದನ್ನ ಸುಲಿದು ಪ್ರೋಸೆಸ್ ಮಾಡಿ ಮಾರ್ಕೆಟಿಗೆ ಹಾಕ್ತಾರೆ. ನೋಡ್ತಿದ್ದೀರಲ್ಲ ನೋಡಿ, ಎಲ್ಲಾ ಮರದಲ್ಲೂ ಅಡಿಕೆ ಕೊನೆಗಳಿದೆ. ಇನ್ನು ಮೇನ್ ಇದೆಯಲ್ಲ, ಮೇನ್ ಪಾತ್ ಇದೆಯಲ್ಲ, ಇದನ್ನ ಬಣ್ಣ ಅಂತ ಕರೀತಾರೆ. ಇದರ ಎರಡು ಸೈಡಿಗೂ ಅಡಿಕೆ ಮರವನ್ನ ಹಾಕಿರ್ತಾರೆ. ಎರಡು ಬಣ್ಣಗಳ ನಡುವೆ ಒಂದು ಈ ತರ ತಗ್ಗಾದ ಪ್ರದೇಶ ಇರುತ್ತೆ. ಇದನ್ನ ಕಾದ್ಗೆ ಅಂತ ಕರೀತಾರೆ. ಅಂದ್ರೆ ಇದು ಮಳೆಗಾಲದಲ್ಲಿ ನೀರು ಇಲ್ಲಿಂದ ಪಾಸ್ ಆಗಿ ಹೋಗುತ್ತೆ. ಅದೇ ತರ ಬೇಸಿಗೆನಲ್ಲಿ ಇಲ್ಲಿ ನೀರು ಸ್ಟೋರ್ ಮಾಡಿದ್ರೆ ಅಡಿಕೆ ಮರದ ಬುಡಕ್ಕೆ ಬುಡದಿಂದ ನೀರನ್ನ ತಗೊಳುತ್ತೆ. ಅದ್ರ ಮಧ್ಯೆ ಮಧ್ಯೆ ತೋಟದ ಮಧ್ಯ ಈ ತರವಾದ ದೊಡ್ಡ ಕಾಲುವೆ ಅಥವಾ ಹೆಗ್ಗಾದಿಗೆ ಅಂತ ಕರೀತಾರೆ. ಈ ಕಾದಿಗೆ ಮುಖಾಂತರ ನೀರು ಪಾಸ್ ಆಗಿ ಹೋಗುತ್ತೆ. ಇಲ್ಲಿ ನೋಡಿದ್ರೆ ಸ್ಟ್ರೈಟ್ ಆಗಿ ನೋಡಿದ್ರೆ ಕಾಣುತ್ತೆ ನಿಮ್ಗೆ, ಇಲ್ಲಿ ಅಡಿಕೆ ಮರ ಕರೆಕ್ಟ್ ಲೈನ್ ಅಲ್ಲಿ ಹಾಕಿರ್ತಾರೆ, ಸಿಮೆಟ್ರಿಕ್ ಆಗಿ ಲೈನ್ ಅಲ್ಲಿ ಹಾಕಿರ್ತಾರೆ, ಒಂದೇ ಲೈನ್ ಅಲ್ಲಿ ಹಾಕಿರ್ತಾರೆ. ಮತ್ತೆ ಮೇಲ್ಗಡೆ ನೋಡಿದ್ರೆ ಈ ತರ ಕಾಣುತ್ತೆ ನೋಡಿ. ಈ ಅಡಿಕೆ ಮರನ ಗಾಳಿ ಬೆಳಕು ಸಿಗ್ಬೇಕು ಅಂತ ಈ ತರ ಕರೆಕ್ಟ್ ಲೈನ್ ಅಲ್ಲಿ ಹಾಕಿರ್ತಾರೆ. ಬಹಳ ಹತ್ರ ಹಾಕಿದ್ರು ಕೂಡ ಗಾಳಿ ಬೆಳಕು ಸಿಗದೆ ಅಡಿಕೆ ಮರ ಚೆನ್ನಾಗಿ ಬೆಳೆಯಲ್ಲ.
ಮಳೆಗಾಲ ನಿಂತ ಮೇಲೆ ಇದನ್ನ ಬೇರನ್ನ ಓಪನ್ ಮಾಡ್ತಾರೆ. ಅದಾದ್ಮೇಲೆ ಗೊಬ್ಬರ ಹಾಕಿ ಮಣ್ ಮಣ್ಣನ್ನ ಇಲ್ಲಿ ಹಾಕಿ ಕ್ಲೋಸ್ ಕ್ಲೋಸ್ ಮಾಡ್ತಾರೆ. ಇಲ್ಲಿ ನೋಡಿದೀರಲ್ಲ, ಇದು ಒಂದು ಪ್ರಾಸೆಸ್ಸು.
ಹೀಗೆ ಮೂರು ಇಲ್ಲಿ ನೋಡಿ ಎಷ್ಟು ಅಡಿಕೆ ಕಾಯಿ ಬಿದ್ದಿದೆ, ಅಷ್ಟು ಹಣ್ಣಾಗಿದೆ ಅಡಿಕೆ ಕಾಯಿ. ನೋಡಿದ್ರೆ ಮಂಗ ಎಲ್ಲೋ ಮೇಲ್ಗಡೆ ಹತ್ತಿ ಕೆಳಗಿದೆ ಇರಬೇಕು. ಸುಮಾರು ಸಿಪ್ಪೆ ಎಲ್ಲ ಸುರಿದು ಬಿಟ್ಟಿದೆ ಮಂಗ.
ಇದು ಸ್ವಲ್ಪ ಸ್ವೀಟ್ ಆಗಿರುತ್ತೆ ಹಣ್ಣಾದ ತಕ್ಷಣ. ಅಡಿಕೆ ಹಸಿರಾಗಿರುತ್ತೆ, ಅವಾಗಲೇ ಕೊಯ್ದು ಅದನ್ನ ಕುದಿಸಿ ಆಮೇಲೆ ಸೇಲ್ ಮಾಡ್ತಾರೆ. ಒಂದ್ಸತಿ ಕುದಿಸಿದ ತಕ್ಷಣ ಅದು ರೆಡ್ ಕಲರ್ ಆಗುತ್ತೆ ಅಡಿಕೆ ಒಳಗಡೆ. ಮತ್ತೊಂದು ವಿಧಾನ ಅಂದ್ರೆ ಈ ಅಡಿಕೆನ ಹಣ್ಣು ಹಾಕ್ಬಿಡ್ತಾರೆ. ಈ ತರ ಹಣ್ಣಾಗ್ಬಿಡುತ್ತೆ ನೋಡಿ, ಕೆಂಪು ಕಲರ್ ಬರುತ್ತೆ. ಹಣ್ಣಾದಾಗ ಸ್ವಲ್ಪ ಸ್ವೀಟ್ ಬರುತ್ತೆ ಅದು. ಮಂಗ ಏನ್ ಮಾಡ್ತವೆ, ಅದ್ರ ಮೇಲ್ಗಡೆ ಹತ್ತಿ ಇದನ್ನ ಸ್ವೀಟ್ಗೋಸ್ಕರ ಸ್ವಲ್ಪ ಈ ತರ ಎಲ್ಲ ಬಿಡಿಸಿ ತಿಂದು ಬಿಸಾಕತ್ತೆ ನೋಡಿ. ಇಲ್ಲೆಲ್ಲ ನೋಡಿ, ಸಿಪ್ಪೆ ಎಲ್ಲ ಹಾಕಿದೆ, ಸಿಪ್ಪೆ ಎಲ್ಲ
ಈ ಈ ವಾಟರ್ ಪಂಪ್ ಈ ತೋಟನ ನೀರಿಂದ ಸಪ್ಲೈ ಮಾಡತ್ತೆ. ಈ ಚಿಕ್ಕ ಚಿಕ್ಕ ಬಾಲಗಳು ಡಿವೈಡ್ ಆಗಿ ಬೇರೆ ಬೇರೆ ಮರಕ್ಕೆಲ್ಲ ನೀರ್ ನೀರ್ ಕೊಡತ್ತೆ.
ಈ ತರ ಇದೆಯಲ್ಲ, ಈ ಪೈಪ್ ಇದೆಯಲ್ಲ, ಈ ಪೈಪ್ ಅನ್ನ ಈ ಅಡಿಕೆ ಮರದ ಹತ್ರ ಹಾಕ್ತಾರೆ, ಉದ್ದಕ್ಕೆ ಹಾಕ್ತಾರೆ. ಇಲ್ಲಿ ನೋಡಿ ಇದೆಯಲ್ಲ, ಉದ್ದಕ್ಕೆ ಹಾಕ್ತಾರೆ. ಈ ಮೇ ದಪ್ಪ ಪೈಪಿಗೆ, ಈ ದಪ್ಪ ಪೈಪಿಗೆ ಅಲ್ಲಲ್ಲೊಂದು ಈ ತರ ಸಣ್ಣ ಪೈಪ್ ಅನ್ನು ಚುಚ್ಚಿರ್ತಾರೆ. ಈ ತರ ಸಣ್ಣ ಪೈಪ್, ಮೈಕ್ರೋ ಪೈಪ್. ಈ ಮೈಕ್ರೋ ಪೈಪ್ ಇಂದ ಹನಿ ಹನಿ ನೀರು ಅಡಿಕೆ ಮರದ ಬುಡಕ್ಕೆ ಬೀಳುತ್ತೆ. ಅಡಿಕೆ ಮರದ ಬುಡಕ್ಕೆ ಇಟ್ಟಿರ್ತಾರೆ ಈ ಸಣ್ಣ ಪೈಪನ್ನು. ಇದನ್ನ ಹನಿ ನೀರಾವರಿ ಅಂತ ಕರೀತಾರೆ. ಇದರಿಂದ ನೀರು ಸೇವ್ ಆಗುತ್ತೆ. ಇನ್ನು ಇಲ್ಲಿ
ಫ್ರೆಂಡ್ಸ್, ಇದು ಒಂದು ಪಂಪ್ ಹೌಸ್. ಈ ಪಂಪ್ ಹೌಸ್ಗೆ ಒಂದು ಪಂಪ್ ಸೆಟ್ ಇರತ್ತೆ. ಈ ಪಂಪ್ ಸೆಟ್ಟಿಗೆ ಎಲೆಕ್ಟ್ರಿಸಿಟಿ ಬಂದ್ಮೇಲೆ ಅದು ನೀರನ್ ಈ ಬಾವಿಯಿಂದ ಸಕ್ ಮಾಡಿ ಅದು ಅದು ಟ್ಯಾಂಕಿಗೆ ಹಾಕತ್ತೆ. ಆ ಟ್ಯಾಂಕಿಂದ ಆ ಪೈ ಪೈಪ್ ಇಂದ ಬಂದು ಬಾಲಕ್ ಹೋಗಿ ಸಪ್ಲೈ ಆಗತ್ತೆ. ಈ ಬಾವಿ ನೋಡಿ, ಇದು ಒಂದು ವೆರಿ ಡೀಪ್ ಆಗಿರೋದು. ಆ ಅದಕ್ಕಾಗಿ ಬೇಸಿಗೆನು ಬೇಸಿಗೆಯಲ್ಲೂ ಬತ್ತಿ ನೀರ ನೀರಿರತ್ತೆ.
ಒಂದು ಹಲಸಿನ ಮರ ತೋಟದ ಪಕ್ಕದಲ್ಲೇ ಇದೆ. ಈ ಹಲಸಿನ ಮರ ಮೇಲ್ಗಡೆ ನೋಡಿದರೆ ಈ ತರ ಇರುತ್ತೆ. ತೋಟದ ಅಂಚಲ್ಲಿ ಸುಮಾರು ಮರನ ಬೆಳೆಸಿರ್ತಾರೆ, ಕಾಡು ಮರನೋ ಬೇಕಾದ ಮರನೋ ಏನೇನೋ ಬೆಳೆಸಿರ್ತಾರೆ. ಮೇನ್ ಪರ್ಪಸ್ ನೆರಳನ್ನು ಕೊಡುತ್ತೆ ಅಂತ. ಸುಮಾರು ತ್ರೀ ಓ ಕ್ಲಾಕ್ ಆದ್ಮೇಲೆ ಮಧ್ಯಾಹ್ನ ಬಿಸಿಲು ಬೇಕಾಗಿರಲ್ಲ ಅಡಿಕೆ ತೋಟಕ್ಕೆ.
ಇದು ಒಂದು ಚಿಕ್ಕ ಅಡಿಕೆ ಸಸಿ. ಅದು ಆ ದೊಡ್ಡಕ್ಕಾದ್ಮೇಲೆ ಅಲ್ಲಿ ಎಲ್ಲೋ ರೀಪ್ಲಾಂಟ್ ಮಾಡ್ತಾರೆ. ಆ ಇಲ್ಲಿ ನೋಡಿ, ಇಲ್ಲಿ ಇದು ದೊಡ್ಡಕ್ಕಾಗಿದೆ. ಅದಾದ್ಮೇಲೆ ಇದನ್ನ ಅಲ್ಲಿ ಆ ಬಣ್ಣಗಳಲ್ಲಿ ರೀಪ್ಲಾಂಟ್ ಮಾಡ್ತಾರೆ.
ಅಲ್ಲ, ಬಣ್ಣ ಆಲ್ರೆಡಿ ಬಣ್ಣದಲ್ಲೇ ಇದೆ, ಇದೀಗ ಬಣ್ಣದಲ್ಲೇ ಇದೆ. ಇದು ಲಾಸ್ಟ್ ಈ ತೋಟದ ಅಂಚಿನಲ್ಲಿರೋ ಅಡಿಕೆ ಮರ. ನಮ್ಮ ಅಡಿಕೆ ತೋಟದ ಸ್ವಲ್ಪ ಮೇ ಅಂಚಿನಲ್ಲಿರೋ ಒಂದಿಷ್ಟು ಜಾಗ ಇತ್ತು. ಆ ಜಾಗನ ಕ್ಲೀನಾಗಿ ಲೆವೆಲ್ ಮಾಡಿಸಿ ಟ್ರ್ಯಾಕ್ಟರಿ ಜೆ ಸಿ ಬಿಯಿಂದ ಈ ತರ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಮಣ್ಣು ಗಿಣ್ಣೆಲ್ಲ ಹಾಕಿಟ್ಟಿದ್ದಾರೆ. ಮುಂದಿನ ವರ್ಷ ಕೊನೆಯಲ್ಲಿ ಅಂದ್ರೆ ಮಳೆಗಾಲ ಹತ್ತಕ್ಕಿಂತ ಸ್ವಲ್ಪ ಮೊದಲು ಇಲ್ಲಿ ಮತ್ತೆ ಅಡಿಕೆ ಸಸಿಯನ್ನ ಪ್ಲಾಂಟ್ ಮಾಡ್ತಾರೆ, ಸಣ್ಣ ಸಣ್ಣ ಅಡಿಕೆ ಸಸಿಯನ್ನ. ಅದ್ರ ಜೊತೆ ಬಾಳೆನ ಪ್ಲಾಂಟ್ ಮಾಡ್ತಾರೆ. ಮತ್ತೆ ಹೊಸ ತೋಟ ಈ ಜಾಗ ಇನ್ನೊಂದು ಸ್ವಲ್ಪ ದಿನ ವರ್ಷ ಬಿಟ್ಟು ತೋಟ ಆಗತ್ತೆ. ಅಡಿಕೆ ಮರ ಸಣ್ಣ ಸಸಿಯಿಂದ ಬೆಳೆದು ಹಣ್ಣು ಬಿಡೋದಕ್ಕೆ ಅಥವಾ ಅಡಿಕೆ ಬಿಡೋದಕ್ಕೆ ಏಳರಿಂದ ಎಂಟು ವರ್ಷ ಆದರೂ ಬೇಕಾಗತ್ತೆ.
ಫ್ರೆಂಡ್ಸ್, ಇನ್ನೊಂದು ಬಣ್ಣಕ್ಕೆ ಬರ್ತಿದೀವಿ.
ಇಲ್ಲಿ ಪೆಪ್ಪರ್ ಪ್ಲಾಂಟ್ಸ್ ಅನ್ನ ಹಾಕಿದ್ದಾರೆ. ಅದು ಥಿಕ್ನೆಸ್ ಆಗಿ ಇದು ಒಂಥರ ಕಾಡ್ ತರ ಇರುತ್ತೆ. ಈಗ ಅದ್ರೊಳಗಡೆ ಹೋಗ್ತಾ ಇದೀವಿ.
ನೋಡಿ, ಫುಲ್ಲು ಕೊಬ್ಬಿ ಬೆಳೆದ್ಬಿಟ್ಟಿದೆ ಪೆಪ್ಪರು. ನೋಡಿ, ಕಳೆ ಕರೆ ಅಂತ ಹೇಳ್ತಾರೆ ಇದನ್ನ. ಈ ತರ ಬಿಟ್ಟಿದೆ. ಈ ವರ್ಷ ನೋಡಿದ್ರೆ ಹೆಚ್ಚಿಗೆ ಫಸಲು ಕಾಣಿಸ್ತಾ ಇಲ್ಲ ಮೆಣಸಿಂದು. ಅಲ್ಲಲ್ಲಲ್ಲಿ ಬಿಟ್ಟಿದೆ ಅಷ್ಟೇ. ಇನ್ನೊಂದು ಎರಡು ತಿಂಗಳಲ್ಲಿ ಇದನ್ನ ಕಟಾವು ಮಾಡ್ತಾರೆ. ಎಂಡಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇದೊಂದು ದೊಡ್ಡ ಕಾಲುವೆ ಅಂತ ಹೇಳ್ಬೋದು. ಈ ಕಾಲುವೆನಲ್ಲಿ ಈಗಲೂ ನೀರು ಹರಿತಾ ಇದೆ. ಇನ್ನೊಂದು ತಿಂಗಳಲ್ಲಿ ನೀರು ಸ್ಟಾಪ್ ಆಗುತ್ತೆ. ಅರೌಂಡ್ ಜನವರಿ ಎಂಡ್ ಅಥವಾ ಫೆಬ್ರವರಿ ಮಿಡ್ ಅಲ್ಲಿ ನೀರು ಡ್ರೈ ಆಗಿ ಹೋಗುತ್ತೆ. ಇಲ್ಲಿಗೆ ತೋಟ ಎಂಡ್ ಆಗುತ್ತೆ. ತೋಟ ಆದ್ಮೇಲೆ ಮತ್ತೆ ದೊಡ್ಡದಾದ ಸ್ವಲ್ಪ ದಟ್ಟವಾದ ಕಾಡೆ ಇದೆ ನಮ್ಮಲ್ಲಿ, ಕಾಡು ಕಾಣುತ್ತೆ. ಈ ಕಾಡಿಂದ ಅನುಕೂಲತೆನೂ ಇದೆ, ಅನಾನುಕೂಲತೆನೂ ಇದೆ. ಅನುಕೂಲತೆ ಅಂದ್ರೆ ಇದು ನ್ಯಾಚುರಲ್ ಆಗಿ ನೀರನ್ನೆಲ್ಲ ಸಪ್ಲೈ ಮಾಡುತ್ತೆ ಅಂತ ಹೇಳ್ತಾರೆ ಕಾಡು ಇದ್ರೆ ಪಕ್ಕದಲ್ಲೇ. ಅನಾನುಕೂಲತೆ ಅಂದ್ರೆ ಮಂಗ ಗಿಂಗ ಎಲ್ಲ ಇಲ್ಲಿಂದಾನೆ ಬಂದು ಅಟ್ಯಾಕ್ ಮಾಡುತ್ತೆ. ಅಲ್ಲೊಂದು ಇಲ್ಲೊಂದು ಬಾಳೆ ಮರ ನೋಡ್ಬೋದು. ಈ ನೋಡಿ, ಇದೊಂದು ಮತ್ತೊಂದು ಬಳ್ಳಿ. ನೋಡೋದಕ್ಕೆ ನಿಮ್ಗೆ ಸ್ವಲ್ಪ ಪೆಪ್ಪರ್ ತಾನೇ ಅನ್ಸ್ಬೋದು, ಆದ್ರೆ ಇದು ಪೆಪ್ಪರ್ ಅಲ್ಲ. ಇದು ಯಾವ ಬಳ್ಳಿ ಅಂದ್ರೆ ಎಲೆ ಬಳ್ಳಿ, ಅಂದ್ರೆ ವೀಳ್ಯದೆಲೆ ಹೇಳ್ತೀವಲ್ಲ, ತಿನ್ನೋದಕ್ಕೆ ಯೂಸ್ ಮಾಡ್ತೀವಲ್ಲ ತಾಂಬೂಲ ಹಾಕೋದಕ್ಕೆ, ಅದು ಈ ತರ ಬೆಳೆಸಿರ್ತಾರೆ. ನೀವು ಫಸ್ಟ್ ಟೈಮ್ ನೋಡೋದಾದ್ರೆ ಪೆಪ್ಪರಿಗೂ ಇದಕ್ಕೂ ಕನ್ಫ್ಯೂಸ್ ಆಗ್ಬಿಡ್ತೀರ. ಚಿನ್ನ ಕರೆ ಕೂಡ ಇದೆ. ಓ, ಇಲ್ಲಿ ನೋಡಿದ್ರೆ ಒಂದು ಅಡಕೆ ಕೊನೆ ಬಿದ್ದ್ಬಿಟ್ಟಿದೆ. ನೋಡಿದ್ರೆ ಎಲ್ಲ ಮಂಗ ಎಲ್ಲ ಕೆಳಗೆ ಇರಬೇಕು. ಹತ್ತಿ ಇದು ಫುಲ್ ಹಣ್ಣಾಗಿಲ್ಲ, ಕಾಯಿದೆ ನೋಡಿ. ಇದೊಂದು ಸ್ಪೆಷಲ್ ಗಿಡ. ಓಕೆ, ಏನಪ್ಪಾ ಸ್ಪೆಷಲ್ ಅಂದ್ರೆ ಇದು ಸೆಂಟ್ ತರ ಒಂದು ಒಳ್ಳೆ ಸುವಾಸನೆಯನ್ನು ಕೊಡ್ತಾ ಇದೆ. ಇದನ್ನ ಹೀಗೆ ತಗೊಂಡು ವಾಸನೆ ಹಿಂಗೆ ಮಾಡಿ ವಾಸನೆ ನೋಡಿದ್ರೆ ಒಳ್ಳೆ ವಾಸನೆ ಬರುತ್ತೆ. ಹೇರ್ ಆಯಿಲ್ ಅದಕ್ಕೆಲ್ಲ ಯೂಸ್ ಮಾಡ್ತಾರಂತೆ ಇದನ್ನ. ದೀಪಾವಳಿಯಲ್ಲಿ ಇದನ್ನ ನಮ್ಮ ದನ ಕರುಗಳಿಗೆ ಇದನ್ನ ಕಟ್ತಾರೆ.
ಹಲೋ ಫ್ರೆಂಡ್ಸ್, ನಾವೀಗ ತೋಟದಿಂದ ಹೊರಗಡೆ ಬರ್ತಾ ಇದ್ದೀವಿ ಮೇಲ್ಗಡೆ ಹತ್ಕೊಂಡು. ಈ ವಿಡಿಯೋ ಏನಪ್ಪ ಅಂದರೆ ಮಲೆನಾಡಿನ ಅಡಿಕೆ ತೋಟದ ಬಗ್ಗೆ. ಇದು ಪಾರ್ಟ್ ಒನ್. ಈ ಇಲ್ಲಿ ನಾವು ಅಡಿಕೆ ತೋಟ ಹೇಗಿರುತ್ತೆ, ಏನೇನು ಉಪಬೆಳೆ ಇರುತ್ತೆ ಅಂತ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಅಡಿಕೆಯನ್ನು ಕೊಯ್ಕೊಂಡು ಬಂದು ಯಾವ ಥರ ಪ್ರೋಸೆಸ್ ಮಾಡ್ತಾರೆ, ಯಾವ ಥರ ಕುಚ್ತಾರೆ ಅದನ್ನು ನೋಡ್ತೀವಿ, ನೋಡೋಣ.